ಸಾಧನೆ ತೋರಿದ ನಿಮಗೆಲ್ಲ ಸಾವಿರ ಸಾವಿರ ಚಪ್ಪಾಳೆ. ನಾಡಿನ ಕೀರ್ತಿಯ ಬೆಳಗಿಸಿದ ನಿಮಗಿದು ಹೆಮ್ಮೆಯ ಚಪ್ಪಾಳೆ. ಚಪ್ಪಾಳೆ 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 ಚಪ್ಪಾಳೆ. ಕನ್ನಂಬಾಡಿಯ ಕಟ್ಟಿಸಿದ ಭಾರತ ರತ್ನಕ್ಕೆ ಚಪ್ಪಾಳೆ. ಕನ್ನಡ ಡಿಂಡಿಮ ಬಾರಿಸಿದ ಕವಿಗಳೇ ನಿಮಗಿದ ಚಪ್ಪಾಳೆ. ದೇಶವ ಕಾಯುವ ಯೋಧರಿಗೆ.
ಡಾಕ್ಟರ್ ಜಿ ಚಂದ್ರಪ್ಪ ಸರ್ ಅಂದ್ರೆ ನಮ್ಮ ಗಂಗಾವತಿಯಲ್ಲಿ ಅತಿ ಚಿರಪರಿಚಿತವಾದಂತ ಹೆಸರು. ಅವರು ವೈದ್ಯಕೀಯ ಕ್ಷೇತ್ರದಲ್ಲಿ ತಮ್ಮನ್ನ ತಾವು ತೊಡಗಿಸಿಕೊಂಡಿದ್ರು ಕೂಡ ಹಲವಾರು ಸಂಘ ಸಂಸ್ಥೆಗಳ ಮೂಲಕ ಜನರಲ್ಲಿ ಮನೆ ಮಾತಾಗಿರ್ತಕ್ಕಂತ ಒಂದು ಕೀರ್ತಿ ಅವ್ರಿಗೆ ಸಲ್ಲೇ ಸಲ್ಲುತ್ತೆ. ಅಷ್ಟು ಅಲ್ಲದೆ ನಮ್ ಗಂಗಾವತಿ ಎರಡು ವಿಷಯಕ್ಕೆ ತುಂಬಾ ತುಂಬಾ ಒಂದು ಕೀರ್ತಿಯನ್ನ ಹೊಂದಿದೆ. ಯಾವ್ದಂದ್ರೆ, ಫಸ್ಟ್ ಆಗಿನ ಕಾಲದೊಳಗ ಗಂಗಾವತಿ ಒಂದು ಭತ್ತದ ನಾಡಿಗೆ ಹೆಸರಾಗಿದ್ರೆ, ಇನ್ನೊಂದು ನಮ್ಮ ಡಾಕ್ಟರ್ ಜಿ ಚಂದ್ರಪ್ಪ ಸರ್ ಅವ್ರಿಗೆ ಅವರು ಕೂಡ ಒಂದು ಕೀರ್ತಿಯನ್ನ ತಂದ್ಕೊಟ್ಟಿದ್ದಾರೆ. ಅದೇ ಅಲ್ಲದೆ ಅವರು ಕೇವಲ ವೈದ್ಯಕೀಯ ಕ್ಷೇತ್ರದಲ್ಲಿ ಇರೋ ಮಾತ್ರಕ್ಕೆ ವೈದ್ಯಕೀಯ ಕ್ಷೇತ್ರಕ್ಕೆ ಅಷ್ಟೇ ಸೀಮಿತ ಆಗದೆ ಹಲವಾರು ಸಂಘ ಸಂಸ್ಥೆಗಳನ್ನ ನಡೆಸುವ ಮೂಲಕ ಹಲವಾರು ಮಕ್ಕಳಿಗೆ ಕೂಡ ತಾವು ಮಾರ್ಗದರ್ಶನವನ್ನ ನೀಡ್ತಾ ಇದ್ದಾರೆ. ನಮಗ್ ಕೂಡ ಅವರು ಇನ್ಸ್ಪೈರ್ ಆಗಿದ್ದಾರೆ. ಸೊ ಅಷ್ಟೇ ಅಲ್ಲದೇನೆ ಒಂದು ದಿನ ಬದುಕಿದ್ರು ಸಾಕು, ಲೇಸೆನಿಸಿಕೊಂಡು ಬದುಕಬೇಕು ಅಂತಕ್ಕಂಥ ಮಾತಿಗೆ ಅರ್ಥಪೂರ್ಣವಾದಂತ ಜೀವನವನ್ನ ನಡೆಸಿರ್ತಕ್ಕಂಥವ್ರು ನಮ್ಮ ಡಾಕ್ಟರ್ ಜಿ ಚಂದ್ರಪ್ಪ ಸರ್ ಅವರು. ಅಷ್ಟೇ ಅಲ್ದೇನೆ ಯಾರಾದ್ರೂ ಒಂದು ತಮಗೆ ರೋಗ ಅಂತ ಯಾವ್ದಾದ್ರು ಒಂದು ಕಾಯಿಲೆ ಮೂಲಕ ತಮ್ಮ ಆಸ್ಪತ್ರೆಗೆ ಆಗಮಿಸಿದ್ರೆ, ಇವಾಗ ಏನಂದ್ರೆ ಜಾಸ್ತಿ ಫೀಸ್ ಅಂದ್ಕೂಡ್ಲೆ, ನಾವು ಹಾಸ್ಪಿಟಲ್ ಫೀ ಜಾಸ್ತಿ ಅಂತ ಅಂದ್ಕೂಡ್ಲೆ ಎಲ್ರು ಏನ್ ಮಾಡ್ತಾರೆ, ಮುಖನ ಕಿವುಚ್ಕೊಂತೀವಿ. ಆ ಒಂದು ಅಂತ ಒಂದು ಅವಾಗಿನ ಕಾಲದಿಂದಾನು ಕೂಡ ಒಂದು ಯಾರಾದ್ರೂ ರೋಗಿಗಳು ತಮ್ಮ ಆಸ್ಪತ್ರೆಗೆ ಆಗಮಿಸಿದಂತ ಸಂದರ್ಭದಲ್ಲಿ ರೋಗಿಗಳ ಕಷ್ಟಗಳಿಗೆ ಅವರು ಸ್ಪಂದಿಸೋದು ಅಷ್ಟೇ ಅಲ್ದೇನೆ ಎಷ್ಟಿದೆ ಅಷ್ಟು ಕೊಟ್ಟು ಹೋಗಿ ಅಂತಕ್ಕಂತ ಒಂದು ಉದಾರ ಮನೋಭಾವನೆಯನ್ನ ಹೊಂದಿರತಕ್ಕಂಥವ್ರು ನಮ್ಮ ಡಾಕ್ಟರ್ ಜಿ ಚಂದ್ರಪ್ಪ ಸರ್ ಅವರು. ಅಷ್ಟೇ ಅಲ್ದೇನೆ ತಾವು ಕಾರ್ಡಿಯೋ ಒಂದು ಹಾರ್ಟ್ ಸ್ಪೆಷಲಿಸ್ಟ್ ಆಗಿದ್ರು ಕೂಡ ಹಲವಾರು ರೀತಿಯಾದಂತಹ ಒಂದಿಷ್ಟು ಮಲ್ಟಿ ಸ್ಪೆಷಾಲಿಟಿ ಹಾಸ್ಪಿಟಲ್ ಅನ್ನ ತೆಗೆಯುವಂತ ಮೂಲಕ ಗಂಗಾವತಿ ಸುತ್ತಮುತ್ತ ಇರ್ತಕ್ಕಂಥ ಎಲ್ಲಾ ಹಳ್ಳಿಗಳಲ್ಲೂ ಕೂಡ ಏನೋ ಒಂದು ಯಾವುದೇ ಒಂದು ವೈದ್ಯಕೀಯ ಕ್ಷೇತ್ರದಲ್ಲಿ ಕ್ಲಿಷ್ಟಕರವಾದಂತ ಒಂದು ಸಂದರ್ಭ ಬಂದೈತಿ ಅಂದ್ರ ಅದು ಫಸ್ಟ್ ನಮಗ್ ನೆನಪಾಗ್ತಕ್ಕಂಥ ಹಾಸ್ಪಿಟಲ್ ಮತ್ತೆ ಡಾಕ್ಟರ್ ಅಂದ್ರೆ ಯಾರು? ಚಂದ್ರಪ್ಪ ಸರ್.
ಕಾಲೇಜಿಗೆ ಬರ್ತಿದ್ರು.
ಸರ್, ಅದು ನಿಮ್ಮ ದೊಡ್ಡ ಗುಣ ಸರ್, ನಾವು ಈ ರೆಸ್ಪೆಕ್ಟ್ ಕೊಡಲೇಬೇಕು ಸರ್.
ಎಲ್ಲ ಅದಕ್ಕೆಲ್ಲ ಯಾಕೆಂದ್ರೆ ಪಾಪ ಅಲ್ಲಿಂದ ಬಂದು ಇಲ್ಲಿ ಬಸ್ ಬರಲ್ಲ ಏನಿಲ್ಲ ದಾರಿಗೆ.
ಇಲ್ಲ ಸರ್, ತೊಂದರೆ
ನಡ್ಕೊಂತ ಬರ್ಬೇಕಲ್ಲ. ನೋಡಮ್ಮ, ನಾನು ಇಲ್ಲಿ ಬಂದದ್ದು ನಿಮಗೆಲ್ಲ 1978ನೇ ಇಸ್ವಿಯಲ್ಲಿ. ಅವಾಗ ಯಾರೂ ನೀವು ಹುಟ್ಟಿರ್ಲಿಕ್ಕಿಲ್ಲ, ಇನ್ಕ್ಲೂಡಿಂಗ್ ನಿಮ್ಮ ಚೇರ್ಮನ್.
ಯಾರಿಲ್ಲ.
ಹೌದಾ ಇಲ್ಲ? ಆದ್ರೆ ಅಲ್ಲಿಂದ ಇಲ್ಲಿವರೆಗೂ ನಾವು ಬೆಳೆಸ್ಕೊಂತ ಬಂದದ್ದು ಸ್ಕೂಲ್ಸ್ ಅಂಡ್ ಕಾಲೇಜಸ್. ಇಲ್ಲಿ ಸ್ಕೂಲ್ಸ್ ಅಂಡ್ ಕಾಲೇಜಸ್ ಅಂದ್ರೆ ಗಂಗಾವತಿ ಇನ್ಸ್ಟಿಟ್ಯೂಟ್ ಆಫ್ ನರ್ಸಿಂಗ್ ಅವೆಲ್ಲ ಏನಾಗಿದಾವಲ್ಲ, ಗಂಗಾವತಿ ಸೊಸೈಟಿ, ಎಜುಕೇಶನ್ ಸೊಸೈಟಿ ಅಂತ ಏನೈತೆ, ಅದನ್ನ ನಾವು ಮೆಂಬರ್ ಆಗಿ ಅಲ್ಲಿ ಮೊದಲು ಬರೇ ಒಂದು ಆರ್ಟ್ಸ್ ಕಾಲೇಜ್ ಇತ್ತು. ಇವತ್ತ arts, commerce, science, law, nursing, paramedical ಎಲ್ಲವೂ ಬೆಳೆಸಿದ್ವಿ, ಎಕ್ಸೆಪ್ಟ್ ಮೆಡಿಕಲ್ ಕಾಲೇಜ್. ಅಲ್ಲಿ BSc nursing, MSc nursing ಸಹಿತ ಸ್ಟಾರ್ಟ್ ಮಾಡಿದ್ದೇವೆ. ಆಮೇಲೆ ಇಲ್ಲಿ ಲಯನ್ಸ್ನಲ್ಲಿ primary school education, primary, middle school, high school, college ಮಾಡಿದ್ದೀವಿ. ಆಮೇಲೆ ಮೋಸ್ಟ್ ಇಂಪಾರ್ಟೆಂಟ್, ಎಲ್ಲದಕ್ಕಿಂತ ಹೆಚ್ಚಾಗಿ mentally retarded children school start ಮಾಡಿದ್ವಿ 1990ಸ್ನಲ್ಲಿ. ಒಂದು ಮೆಂಟಲಿ ರಿಟಾರ್ಡೆಡ್ ಚೈಲ್ಡ್ ಮನೆಯಲ್ಲಿ ಇತ್ತು ಅಂತಂದ್ರ ಮನೆಯೆಲ್ಲ ನರಕ ಆಗ್ತದೆ. ಮನೆಯಲ್ಲಿ ಇರ್ತಕ್ಕಂಥವ್ರಿಗೆಲ್ಲ ಕಷ್ಟ, ಎಷ್ಟು ಕಷ್ಟ ಆಗುತ್ತೆ, ಅದರಲ್ಲೂ ತಂದೆ ತಾಯಿಗೆ ಎಷ್ಟು ಕಷ್ಟ ಆಗುತ್ತೆ ಅನ್ನೋದು ನಿಮ್ಮ ಅನುಭವಕ್ಕೆ ಬಂದಿರಲ್ಲ, ಬರೋದು ಬೇಡ. ಆದ್ರೆ ಒಂದ್ಸಲ ನೀವು ಬಂದು ನೋಡ್ರಿ ಅಲ್ಲಿ ಹುಡುಗರನ್ನ ಯಾವ ರೀತಿ ನೋಡ್ಕೊಂತೀವಿ, ಹೇಗೆ ಬೆಳೆಸಿದೀವಿ ಅಂತ. ಅಂತ ಒಂದು ಸ್ಕೂಲು ಸ್ಟಾರ್ಟ್ ಮಾಡಿದ್ವಿ. ಹಿಂಗೆ ಬೆಳೆಸ್ಕೋತ ಬೆಳೆಸ್ಕೋತ ಬಂದಿದ್ದೀವಿ. ಅವೆಲ್ಲದರಿಂದ ಇದಕ್ಕೆ ನನಗೆ ನಾನು ಒಬ್ಬನಿಗೆ ಪ್ರಶಸ್ತಿ ಅಂತಲ್ಲ, ಇದು ನನ್ನ ಲಯನ್ ಮೆಂಬರ್ಸ್ ಅನ್ಕೋ, ನಮ್ಮ IMA doctors ಅನ್ಕೋ, ಆಮೇಲೆ ಇಲ್ಲಿ ಲೋಕಲ್ ಜನ ಕೋಆಪರೇಟ್ ಮಾಡಿದವ್ರನ್ನ ಅನ್ಕೋ, ಅವರೆಲ್ಲರೂ ಸಹಕಾರ ಕೋಆಪರೇಷನ್ ಇರಲಾರ್ದೆ ಯಾರು ಏನು ಒಬ್ಬರೇ ಏನು ಸಾಧಿಸ್ಲಿಕ್ಕೆ ಆಗೋದಿಲ್ಲ. ಅದಕ್ಕೆ ಅವರೆಲ್ಲರಿಗೂ ಇದು ಸಂದ ಪ್ರಶಸ್ತಿ ಅಂತ ಹೇಳಿ ನನ್ನ ಮಾತುಗಳನ್ನು.
ಅಂತವೆಲ್ಲ. ಬಟ್ ಎಜುಕೇಶನ್ಗೆ, ಫೀಲ್ಡ್ಗೆ ಮತ್ತೆ ಮೆಡಿಕಲ್ ಲೈನ್ ಅಲ್ಲಿ ಎರಡೂ ಕಡೆ ಸರ್ ಸೇವೆ ಮಾಡಿದ್ದಾರೆ. ಅದನ್ನು ಗುರುತಿಸಿ ಕರ್ನಾಟಕ ನಮ್ಮ ಸರ್ಕಾರ ಅವರಿಗೆ ಈ ವರ್ಷ ಸುವರ್ಣ ಮಹೋತ್ಸವದ ಅಂಗವಾಗಿ, 50ನೇ ವರ್ಷದ ಅಂಗವಾಗಿ ಅವರಿಗೆ ಕರ್ನಾಟಕ ರಾಜ್ಯೋತ್ಸವ ಪ್ರಶಸ್ತಿಯನ್ನು ಕೊಟ್ಟಿದ್ದಾರೆ. ಇದು ನಮ್ಮ ನಿಮ್ಮ ಎಲ್ಲರ ಒಂದು ಹೆಮ್ಮೆಯ ವಿಷಯವಾಗಿದೆ. ಗಂಗಾವತಿಯಲ್ಲಿ ಈ ಒಂದು ಸೌಭಾಗ್ಯ ಕೊಟ್ಟಿರ್ತಕ್ಕಂಥ ಚಂದ್ರಪ್ಪ ಸರ್ ಅವರಿಗೆ ನಮ್ಮ ಸಂಸ್ಥೆ ಪರವಾಗಿ, ನಮ್ಮ ಡಿಫಾರ್ಮಸಿ ಕಾಲೇಜ್ ಪರವಾಗಿ ನಿಮಗೆ ತುಂಬ ಹೃದಯದ ವಂದನೆಗಳನ್ನು ಸಲ್ಲಿಸುವವರಾಗಿದ್ದೇವೆ.